ಸಮಾಜಶಾಸ್ತ್ರ ಅಧ್ಯಾಯ ನಾಲ್ಕು, ಭಾರತೀಯ ಸಮಾಜ ಸಮಾಜದ ಸಮಾಜಶಾಸ್ತ್ರ ಭಾರತೀಯ ಸಮಾಜದ ಸಮಾಜಶಾಸ್ತ್ರ. ಇದರಲ್ಲಿ ಐದು ಪ್ರಶ್ನೆ ಐದು ಮಾರ್ಕ್ಸ್ಗೆ ಕೇಳುವಂಥ ಮುಖ್ಯವಾದ ಪ್ರಶ್ನೆ ಅಂದರೆ, ಪಿತೃಪ್ರಧಾನ ಅವಿಭಕ್ತ ಕುಟುಂಬಕ್ಕೆ ಒಂದು ಉದಾಹರಣೆಯಾಗಿ ನರಸಿಂಗರಾವರ ಕುಟುಂಬವನ್ನು ವಿವರಿಸಿ ಅಂತ ಕೇಳ್ತಾರೆ. ಇದು ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಆಗಿರುತ್ತೆ. ಇದು ಎರಡು ಸಾವಿರದ ಇಪ್ಪತ್ತು ಮತ್ತು ಇಪ್ಪತ್ತೊಂದರ ಪೇಪರ್ನಲ್ಲಿ ಕೇಳಿದಂಥ ಹನ್ನೆರಡು ಪ್ರಶ್ನೆ ಆಗಿದೆ ಇದು. ಇವ್ರ ಬಗ್ಗೆ ಹೇಳೋದಾದರೆ, ನರಸಿಂಗ ಕುಟುಂಬವು ಪಿತೃಪ್ರಧಾನ ಕುಟುಂಬವಾಗಿದೆ. ಇದು ಸುಮಾರು ಇನ್ನೂರ ಆರು ಸದಸ್ಯರನ್ನು ಒಳಗೊಂಡಿದೆ. ಅವ್ರ ಕುಟುಂಬದಲ್ಲಿ ಇನ್ನೂರ ಆರು ಜನ ಇರ್ತಾರೆ, ಜ ಸದಸ್ಯರಿದ್ದಾರೆ. ಈ ಅವಿಭಕ್ತ ಕುಟುಂಬವು ಕರ್ನಾಟಕ ಧಾರವಾಡ ಜಿಲ್ಲೆಯ ಕೋಲೂರು ಗ್ರಾಮದಲ್ಲಿ ನೆಲೆಸಿದೆ. ಒಂದು ಮಾರ್ಕ್ಸ್ಗೆ ಕೇಳುವಂಥ ಪ್ರಶ್ನೆ ಇದು. ಕರ್ನಾಟಕದ ಧಾರವಾಡ ಜಿಲ್ಲೆಯ ಲೋಕೂರು ಗ್ರಾಮದಲ್ಲಿ ನರಸಿಂಗ ಅವರ ಕುಟುಂಬ ನೆಲೆಸಿದೆ. ನರಸಿಂಗ ಅವರು ಕುಟುಂಬದ ಅತ್ಯಂತ ವಿಸ್ತೃತವಾದ ಅವಿಭಕ್ತ ಕುಟುಂಬವಾಗಿದೆ. ಈ ಕುಟುಂಬದಲ್ಲಿ ಐದು ಪೀಳಿಗೆಗಳು ಜನರಿದ್ದಾರೆ. ಭೀಮಣ್ಣ, ಜೀನಪ್ಪ, ನರಸಿಂಗ ಎಂಬುದು ಇವರ ಕುಟುಂಬದ. ನರಸಿಂಗರವರು ಎಪ್ಪತ್ತೆರಡು ವಯಸ್ಸಿನ ಕುಟುಂಬದ ಹಿರಿಯ ಸದಸ್ಯರಾಗಿದ್ದಾರೆ. ಇವರು ಸುಮಾರು ಮೂವತ್ತು ವರ್ಷದಿಂದ ಗಜಗಾತ್ರದ ಕುಟುಂಬದ ಖರ್ಚು ವೆಚ್ಚವನ್ನು ನಿರ್ವಹಿಸುತ್ತಿದ್ದಾರೆ. ಅವರ ಪ್ರಕಾರ ಕುಟುಂಬದ ಆರ್ಥಿಕ ಹೊರೆಯನ್ನು ನಿಭಾಯಿಸುವುದು ಹೆಚ್ಚು ಜನರ ಜವಾಬ್ದಾರಿ ಮೂಡಿಸಿದೆ. ಹಿರಿಯರು ತಮ್ಮ ಜ್ಞಾನ, ಬುದ್ಧಿವಂತಿಕೆ ಮತ್ತು ವಿಶ್ವಾಸದಿಂದ ಇಂತಹ ಕಾರ್ಯಗಳನ್ನು ನನಗೆ ಅರ್ಪಿಸಿದ್ದಾರೆ ಎಂದು ಅವರು ಹೇಳ್ತಾ ಇದ್ದಾರೆ. ಆದಾಗ್ಯೂ ನಾನು ಕುಟುಂಬದ ಹಿತಾಸಕ್ತಿಗಾಗಿ ಸೂಕ್ತ ಕ್ರಮವನ್ನು ಕೈಗೊಳ್ಳುತ್ತೇನೆ. ಕುಟುಂಬಕ್ಕೆ ಸುಮ್ ಈ ಕುಟುಂಬಕ್ಕೆ ಸುಮಾರು ಇನ್ನೂರ ಎಪ್ಪತ್ತು ಎಕರೆ ಭೂಮಿ ಇದ್ದು, ಇವರು ವಾರ್ಷಿಕವಾಗಿ ಆರರಿಂದ ಹನ್ನೆರಡು ಲಕ್ಷ ಆದಾಯ ಗಳಿಸ್ತಾರೆ. ಅಂದರೆ ಆರರಿಂದ ಹನ್ನೆರಡು ಲಕ್ಷವರೆಗೆ ಆದಾಯ ಬರುತ್ತೆ. ಅದರಲ್ಲಿ ಹತ್ತು ಲಕ್ಷ ರೂಗಳನ್ನು ರೂಪಾಯಿಗಳನ್ನು ಕೂಲಿ ಕಾರ್ಮಿಕರು ಮತ್ತು ಕೃಷಿ ಸಲಕರಣೆಗಾಗಿ ಬಳಸ್ಕೊತಾರೆ. ಇನ್ನು ಎರಡು ಲಕ್ಷವನ್ನು ಇವರ ಇವರಿಗೆ ಬೇಕಾದಂಥ ಆಹಾರ, ಹಣ್ಣು, ತರಕಾರಿ, ಹಾಲು ಇಂಥ ಕೆಲಸಗಳಿಗೆ ಬಳಸ್ಕೊತಾರೆ. ಇನ್ನು ಮುಂದೆ ಬರೋದಾದರೆ, ಕೆಲವೊಮ್ಮೆ ಸಂಕಷ್ಟ ಅಥವಾ ಹಣಕಾಸಿನ ತೊಂದರೆ ಉಂಟಾದಾಗ ಕುಟುಂಬದ ಇತರ ಸದಸ್ಯರು, ಅಂದರೆ ಈಗ ನರ್ಸಿಂಗ್ ಅವ್ರನ್ನ ಬಿಟ್ಬಿಟ್ಟು ಅವ್ರ ಮಕ್ಕಳು, ಅಣ್ಣ, ಅವರ ಮಕ್ಕಳು, ಅಣ್ಣ ತಮ್ಮಗಳು ಇಂಥವರು ನೆರವು ನೀಡ್ಕೊಂತ ಒಬ್ಬರು ಯಾರ ಹತ್ರ ಪೈಸೆ ನಿಭಾಯಿಸ್ಕೊಂತ ಬರ್ತಾ ಇದ್ದಾರೆ. ಹಾಗೆ ನರಸಿಂಗರವರು ಪ್ರತಿಯೊಂದು ಹಣಕಾಸಿನ ದಾಖಲೆಗಳನ್ನು ಕಾಪಾಡಿಕೊಂಡಿರ್ತಾರೆ. ಅಂದರೆ ಒಂದು ಹಣಕಾಸಿನ ವೆಚ್ಚದ ಒಂದು ಆದಾಯ ಎಲ್ಲವನ್ನು ಸಹ ದಾಖಲೆಯನ್ನು ಬರ್ಕೊಂತ ಬಂದಿದ್ದಾರೆ. ಕುಟುಂಬದಲ್ಲಿ ಪ್ರತಿ ಎಂಟು ಅಥವಾ ಹತ್ತು ವರ್ಷಗಳಿಗೆ ಕೆಲವರ ವಿವಾಹ ಸಮಾರಂಭವನ್ನು ಒಟ್ಟಿಗೆ ಏರ್ಪಡಿಸುತ್ತಾರೆ. ಅಂದರೆ ಮನೋರಂಜನಾ ಕಾರ್ಯಕ್ರಮ ಎಂದರೆ ಇವ್ರ ಫ್ಯಾಮಿಲಿಯಲ್ಲಿ ಒಂದು ಎಂಟು ಎಂಟು ಅಥವಾ ಹತ್ತು ವರ್ಷಗಳಲ್ಲಿ ಒಬ್ಬರು ವಿವಾಹವನ್ನು ಮಾಡ್ತಾರೆ. ಇದು ಎಲ್ಲರೂ ಕೂಡಿ ಮಾಡುವಂಥ ಒಂದು ಸಮಾರಂಭ. ಇನ್ನು ಇವರ ಮನೋರಂಜನೆ ಅಂದರೆ ಟಿ ವಿ. ಇದನ್ನು ಬಿಟ್ಟರೆ ಅವ್ರು ಇನ್ನೇನು ಫೋನು ಏನು ಯೂಸ್ ಮಾಡೋದಿಲ್ಲ. ಇದು ಅವರ ಫ್ಯಾಮಿಲಿ ವಿಷಯವಾಗಿದೆ. ನರಸಿಂಗರಾವ್ ನರಸಿಂಹ ನರಸಿಂಗರಾವರ ಇದು ನರಸಿಂಗರಾವರ ಕುಟುಂಬ ಇದಾಗಿದೆ. ಚೆನ್ನಾಗಿ ಓದ್ಕೊಳ್ಳಿ. All the best. ಈ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.